Hi, hello, welcome to my channel Kavita Prahlad. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಲ್ವಾ? ಹಸಿರು ಹಸಿರಾದ ಗಿಡಗಳೊಂದಿಗೆ ಹೊಸ ವಿಡಿಯೋಗೆ ಸ್ವಾಗತ. ತುಂಬ ದಿನಗಳ ನಂತರ ಮತ್ತೆ ಒಂದು ವ್ಲಾಗನ್ನು ಶುರು ಮಾಡಿದ್ದೀನಿ. ನಮ್ಮ ಮನೆಯ ಗಾರ್ಡನ್ಗಾಗಿ ಕೆಲವೊಂದಿಷ್ಟು ಪ್ರಿಪ್ರೇಷನ್ನ ಮಾಡ್ತಾ ಇದ್ದೀವಿ. ಈ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಹಲವಾರು ಇಂಡೋರ್ ಪ್ಲಾಂಟ್ಸ್ಗಳನ್ನು ತಂದಿದ್ದು, ಜೊತೆಗೆ ಕೆಲವೊಂದಿಷ್ಟು ಮನಿ ಪ್ಲಾಂಟ್ಸ್ಗಳನ್ನು ಕೂಡ ತಂದಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಹಲವಾರು ರೀತಿಯ ಚಿಕ್ಕ ಚಿಕ್ಕ ಸಸಿಗಳನ್ನು ನಾವು ತಂದಿಟ್ಟಿದ್ದೀವಿ. ಮನೆ ಮನಸ್ಸು ಎಲ್ಲವೂ ಹಸಿರಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವಾ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಕ್ಕೆ ಹೋಗ್ಬಿಡಿ. ಇದೊಂಥರ ವ್ಲಾಗ್ ಅಂತಾನೆ ಅನ್ಬಹುದು. ನಿಮಗೆ ಇಷ್ಟವಾದ ಸಸಿ ಯಾವುದು ಹೌದು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೋಡ್ತಾ ಹೋಗಿ. ಈ 2024ರ ಮೊದಲನೆಯ ವಿಡಿಯೋ ಇಷ್ಟು ಹಸಿರಾಗಿರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇನ್ಮುಂದೆ ಬರೋ ವಿಡಿಯೋಗಳೆಲ್ಲ ತುಂಬ ವಿಭಿನ್ನವಾಗಿರುವಂತಹ ಕಾನ್ಸೆಪ್ಟ್ಗಳನ್ನು ತರ್ತಾ ಹೋಗುತ್ತೆ. ಬೇರೆ ಬೇರೆ ರೀತಿಯ ಕಾನ್ಸೆಪ್ಟ್ಗಳನ್ನು ನಾನು ಹಾಕ್ತಾ ಇರ್ತೀನಿ. ಹಿಂದೆ ಸಪೋರ್ಟ್ ಮಾಡಿದ ಹಾಗೆ ಈಗಲೂ ಕೂಡ ನನ್ನ ಬರುವ ವಿಡಿಯೋಗಳಿಗೆಲ್ಲ ಲೈಕ್ ಮಾಡ್ತಾ ಸಪೋರ್ಟ್ ಮಾಡ್ತಾ ಇರಿ. ಹಾಗೆಯೇ ಮ್ಯಾಥ್ಸ್ ವಿಡಿಯೋಗಳಿವೆ, ಬೆಂಗಳೂರು ವ್ಲಾಗ್ಸ್ ಇದೆ. ಇನ್ನು ಮುಂದೆ ಮನೆಯ ವ್ಲಾಗ್ಸ್ ಕೂಡ ಈ ನನ್ನ ಚಾನೆಲ್ನಲ್ಲಿ ನೀವು ನೋಡಬಹುದು. ಬೇಕಾದರೆ ನಿಮಗೆ ಇಷ್ಟವಾದಂತಹ ಕಾನ್ಸೆಪ್ಟ್ಗಳನ್ನು ಸಜೆಷನ್ ಮೂಲಕ ಕಮೆಂಟ್ ಕೂಡ ಮಾಡಿ. ಹಾಗೇನೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಓಕೆ.